ಅಕ್ರಮ ಗಣಿಗಾರಿಕೆ ಸಮಸ್ಯೆ ಹೇಳಲು ಹೋದವರಿಗೆ ಧಮ್ಕಿ ಹಾಕಿದ್ರ ಶಿಕ್ಷಣ ಸಚಿವ madhubangarappa. ಅಕ್ರಮ ಗಣಿಗಾರಿಕೆ ವಿರುದ್ಧ ಜೋರಾಯ್ತು ಗ್ರಾಮಸ್ಥರ ಹೋರಾಟ. ಹೌದು, soraba ತಾಲೂಕು ಆನವಟ್ಟಿ ಹೋಬಳಿಯ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಣ್ಣೆಕೊಪ್ಪ ಸರ್ವೆ ನಂಬರ್ 60, ತಾವರೆತೆಪ್ಪ ಸರ್ವೆ ನಂಬರ್ 128 ಮತ್ತು ಬೆಲವಂತನಕೊಪ್ಪ ಸರ್ವೆ ನಂಬರ್ 100ರಲ್ಲಿ ದನದ ಮುಪ್ಪತ್ತುಗಳಿಗೆ ಮೀಸಲಿಟ್ಟ ಜಾಗದಲ್ಲಿ ಅತಿ ಹೆಚ್ಚು ಗಣಿಗಾರಿಕೆಗೆ ಅವಕಾಶ ಕಲ್ಪಿಸಿಕೊಟ್ಟಿರುವ ಬಗ್ಗೆ ಸ್ಥಳೀಯ ಎಲ್ಲ ಗ್ರಾಮಸ್ಥರು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ಹತ್ತಿರ ಸಮಸ್ಯೆಗಳ ಕುರಿತು ಹೇಳಲು ಹೋದಾಗ ಅವರಿಗೆ ಧಮಕಿ ಹಾಕಿ ಕಳಿಸಿದ್ದಾರೆ ಎಂಬ ಬಗ್ಗೆ ಗಂಭೀರ ಆರೋಪಗಳು ಹೆಚ್ಚಾಗಿ ಕೇಳಿಬರುತ್ತಿದೆ.
ಮೊನ್ನೆ ಸಾಹೇಬ್ರ, ಶಿಕ್ಷಣ ಮಂತ್ರಿ ಸಾಹೇಬ್ರ madhubangarappa ಸಾಹೇಬ್ರ ಮನೆಗೆ ನಾವು ಎಣ್ಣೆಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಒಂದು 200ರಿಂದ 300 ಜನ ನಾವು ಹೋಗಿದ್ವಿ ಮನೆ ಬಾಗಿಲಿಗೆ. ಮನೆ ಬಾಗಿಲಿಗೆ ಹೋದ ಕೂಡಲೇ ಅವರು ಕಾರಿಂದ ಹಂಗೆ ಬಂದು ಇಳಿದ್ರು. ಇಳಿದ ಕೂಡಲೇ ಸ್ವಾಮಿ ನಮಗೆ ಯಾತು ಬಂದಿರಪ್ಪ ಅಂದರು. ಬಂದ ಕೂಡಲೇ ಏನಂದ್ವಿ, ಸ್ವಾಮಿ ನಾವು ಕಲ್ಲು ಕ್ವಾರಿ ವಿಚಾರಕ್ಕೆ ಬಂದ್ವಿ. ಕಲ್ಲು ಕ್ವಾರಿ ವಿಚಾರಕ್ಕೆ ಬಂದ ಕೂಡಲೇ ಅದು ಸುದ್ದಿ ಮಾತಾಡೋಕೆ ಹೋಗ್ಬೇಡ, ನೀನು ಗೇಟಿಂದ ಹೊರಗೆ ಒಬ್ರನ್ನ ಇಡಕ್ಕೆ ಏರ್ಪಾಟು ಮಾಡಿದ್ದೇನೆ, ನೀವು ಯಾಕೆ ಬಂದ್ರಿ ಅಂದರೆ. ಅಷ್ಟೊತ್ತಿಗೆ ಸ್ವಾಮಿ ನಾ ಕೈ ಮುಗಿತೀನಿ, ನಮಗೆ ಎಲ್ಲರೂ 4 ಜನದ ಸಮಸ್ಯೆ ಅಲ್ಲದ, ನಮ್ಮದು 4 ಜನ ಹಳ್ಳಿ ಜನ ಸಮಸ್ಯೆ ಇದೆ ಅಂತ ಹೇಳಿದ ಕೂಡಲೇ ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ ನೀನು ಅಂದ ಕೂಡಲೇ. ಆಮೇಲೆ ಇನ್ನೊಬ್ಬರು ನಮ್ಮ ಅರುಣ್ ಕುಮಾರ್ ಅಂತ ಬಂದ. ಸ್ವಾಮಿ ಇದೇನು ಸ್ವಾಮಿ ಇದು 4 ಜನ ಅಷ್ಟೇ ಬದುಕೋದಲ್ಲ, ಇದು 4 ಹಳ್ಳಿ ಜೀವನ ಅಂದ ಕೂಡಲೇ, ಐ ನೀನೇನು, ಐ ನೀನೇನು, ಐ ನೀನು ನೋಡ್ಕೊಂತನೋ ಏನು ನೀನು, ಐ ನೀನು ಒಂದು ವಾರದಲ್ಲಿ ನೀನು ಮುಗಿಸಿಬಿಡ್ತಾನೆ ನೀನು. ನಾನು ಸ್ವಾಮಿ ಬಡ ಬಡ ರೀತಿಯಲ್ಲಿ ಹುಟ್ಟಿದವನು, ಬಡ ಕುಟುಂಬದಲ್ಲಿ ಹುಟ್ಟಿದವನು, ಒಂದು ಗೇಣು ಜಾಗ ಇಲ್ಲ ನನಗೆ.
ಅದು ಹೇಳಿದ್ರೆ, ಏಯ್ ನೀನು ನೋಡ್ಕಂತ, ನೀನು ಒಂದು ವಾರದಲ್ಲಿ ನೀನು ನೋಡ್ಕೊಂತಾನೆ ನಾನು ಸ್ವಾಮಿ ನಿನ್ನ ಕಾಲು ಮುಗಿತೀನಿ, ಸ್ವಾಮಿ ನಿನ್ನ ಕಾಲು, ಏಯ್ ನನ್ನಂತ ಕಾಲು ಮುಗಿತೀವ, ಏಯ್ ನಾನೇನು ದೇವ್ರ ನಾನು, ಏಯ್ ನಾನು ರಕ್ಷಣೆ ಅವರಿಗೆ ಕೊಡ್ತಾನೆ ಹೋಗ, 4 ಜನಕ್ಕೆ ಏನು ಮಾಡ್ತೇನೆ ನಾನು ಕಾಲು ಕೊರಿ ನಾನು ಸ್ಟಾರ್ಟ್ ಮಾಡ್ತಾನೆ ಹೋಗ, 4,000 ಜನ ಹಾಳು ಮಾಡ್ತೀರಿ ಸ್ವಾಮಿ ಅಂತ ಕೈ ಮುಗಿದ್ರು, ಏಯ್ ನೋಡ್ಕೊಂತಾನಂದ್ರು ಸ್ವಾಮಿ. ಇದು ಈ ರಕ್ಷಣೆ ಕೊಡೋ madhubangarappa ಸಾಹೇಬ್ರವರು. ನಾವು ಹೆಂಗೆ ಓಟ್ ಹಾಕ್ಬೇಕು ಸ್ವಾಮಿ ಅವರಿಗೆ? ಶಿಕ್ಷಣ ಮಂತ್ರಿಗಳು ನಾವು ಹೆಂಗೆ ಓಟ್ ಹಾಕ್ಬೇಕು ಅವರಿಗೆ?
ಕಲ್ಲು ಗಣಿಗಾರಿಕೆಯಿಂದ ಗ್ರಾಮದಲ್ಲಿ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ಈ ಗಣಿಗಾರಿಕೆಯಲ್ಲಿ ಬ್ಲಾಸ್ಟಿಂಗ್ ತೀವ್ರತೆಯಿಂದ ಇಲ್ಲಿ ಅನೇಕ ಮನೆಗಳು ಬಿರುಕು ಬಿಟ್ಟಿರುವುದು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ 7 ತಿಂಗಳಿಗೆ ಅಬಾರ್ಷನ್ ಆದಂತ ಘಟನೆಗಳು ಕೂಡ ನಡೆದಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡುತ್ತಿದ್ದಾರೆ.
ಕಲ್ಲು ಗಣಿಗಾರಿಕೆಯಿಂದ ಹಲವಾರು ಬಾರಿ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದ್ರು. ಅವರು ಯಾವುದೇ ರೀತಿಯಲ್ಲಿ ಆ್ಯಕ್ಷನ್ ತಗೊಳ್ಳದೆ ಇವಾಗ ತುಂಬ ಗರ್ಭಿಣಿಯರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಇಲ್ಲಿವರೆಗೂ ಎಲ್ಲರಿಗೂ ರಕ್ತಸ್ರಾವ ಎಲ್ಲ ಹೋಗ್ಬಿಟ್ಟು ತುಂಬ ಪ್ರಾಬ್ಲಮ್ ಆಗಿದೆ. ನಾನು ಕೂಡ 7 ಮಂತ್ಗೆ ಡೆಲಿವರಿ ಆಗಿದೆ. ರಕ್ತಸ್ರಾವ ಆಗಿ ನೆತ್ತಿ ಮೇಲೆ ಹೋಗಿ ಇದರಿಂದ ನನ್ನ ಮಗುಗೆ ತುಂಬ ತೊಂದರೆ ಆಗಿದೆ. ಮಗು ಉಸಿರಾಟದಿಂದ ಬಳಲುತ್ತಿದ್ದು, ಆ ಮಗುವನ್ನು ನಾವು NICU ಅಲ್ಲಿ ಇಟ್ಟಿದ್ದೀವಿ, ಶಿವಮೊಗ್ಗ ಸರ್ಜಿ ಹಾಸ್ಪಿಟಲಲ್ಲಿ. ಹಾಗೆ ನನಗೂ ತುಂಬ ಪ್ರಾಬ್ಲಮ್ ಆಗಿದೆ. ಇದರಿಂದ ಮಾನಸಿಕ ಒತ್ತಡ ಆಗಿದೆ ನನಗೆ. ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಬೇಕಾಗಿ ತುಂಬ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಬಾರಿ ಅಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ಎಷ್ಟೇ ಮನವಿ ಮಾಡಿಕೊಂಡ್ರೂ ನಮ್ಮ ಸಮಸ್ಯೆಗೆ ಸ್ಪಂದಿಸಿಲ್ಲ. ಸ್ಪಂದಿಸುವಂತ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಲ್ಲ. ಅವರಿಗೆ ನಮ್ಮ ಪ್ರಾಣಕ್ಕಿಂತ ದುಡ್ಡೇ ಹೆಚ್ಚಾಗಿದೆ. ಆದ ಕಾರಣ ಅನಿವಾರ್ಯ ಕಾರಣಗಳಿಂದ ನಾವು ಇಂದು ಆನವಟ್ಟಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಉಪತಹಶೀಲ್ದಾರ್ರವರಿಗೆ ಮನವಿ ಕೊಡುವಂತ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಉಪತಹಶೀಲ್ದಾರ್ರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ನಿಲ್ಲಿಸಿ, ನಿಲ್ಲಿಸಿ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ದೌರ್ಜನ್ಯ ನಡೆಸಿದ ರಾಜಕಾರಣಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಾನೂನಂತೆ ಕಾನೂನು.
ಶಾಸಕರು ನಮ್ಮವರೇ ಮಂತ್ರಿಗಳಾಗಿ ನಮ್ಮ ಕಣ್ಣೀರನ್ನ ಒರೆಸೋದಕ್ಕೆ ಇವರು ಅಶಕ್ತರಾಗ್ತಾರೆ ಅಂತ ಆದ್ರೆ, ನಾವು ಬಂದು ನಮ್ಮೂರಿನ ಶಾಸಕರು ನಮ್ಮೂರಿನ ಮಗ ಒಬ್ಬ ಮಂತ್ರಿ ಆಗಿದ್ದಾರೆ ಅಂತಕ್ಕಂಥ ಒಂದು ಖುಷಿ ಸಂತೋಷ ನಾವು ಸಂಭ್ರಮ ಪಟ್ಟಂತಾರಲ್ವ. ಬಹುತೇಕ ನಾನು ರಾಜಕೀಯ ಹೊರತಾಗಿ ಮಾತಾಡ್ತೀನಿ, ಇದು ಒಂದು ದುರಂತ ಸ್ಥಿತಿ ಅಂತ ನನಗೆ ಅನ್ನಿಸ್ತದೆ. ಮತ್ತೆ ಯಾವುದೇ ರೀತಿಯ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಇವತ್ತಿನ ಕಾಲದಲ್ಲಿ ನಡೆಯೋಕ್ಕೆ ಸಾಧ್ಯ ಇಲ್ಲ ಮತ್ತು ಅದನ್ನು ಸಹಿಸ್ಕೊಳ್ಳೋದಕ್ಕೆ ಯಾವ ಸಮಾಜನೂ ಸಾಧ್ಯ ಇಲ್ಲ. ನಿಮಗೆ ನಾವು ಒಳ್ಳೆ ರೀತಿಯಲ್ಲಿ ಬಂದು ಕೇಳಿದ್ದಾರೆ. ಮೊನ್ನೆ Bangalore ಇಗೆ ಹೋಗಿದ್ದೀನಿ ಅಂತ ಹೇಳಿದ್ರು, ಕುಪ್ಪಗಡ್ಡೆಯಲ್ಲಿ ಕುಪ್ಪಟೂರಿಗೆ ಮನೆ ಬಾಗಿಲಿಗೆ ಹೋಗಿದೆ.
ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಬಂಗಾರಪ್ಪನವರ ತವರು ಕ್ಷೇತ್ರದಲ್ಲಿ ಇವತ್ತು ಬಡವರು ಜೀವನ ಕಟ್ಕೊಳ್ಳಿಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಇದನ್ನ ನೋಡಿ ಬಹಳ ಬೇಸರ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಒಬ್ಬ ಅತ್ಯುನ್ನತ ನಾಯಕನ ಮಗನ ಆಡಳಿತದ ಅವಧಿಯಲ್ಲಿ ಒಬ್ಬ ಬಡವರು ಇವತ್ತು ಬೀದಿಗಿಳಿದಿದ್ದಾರೆ ಅಂದ್ರೆ ಇದರಂತ ದುರದೃಷ್ಟ ಸಂಗತಿ ಇನ್ಯಾವುದೂ ಇಲ್ಲ. ಇವತ್ತು ಈ ರಾಜ್ಯ ಸರ್ಕಾರ ಗಮನಿಸಬೇಕಿದೆ.
ಹತ್ತಾರು ಸಾವಿರ ಈ ಭಾಗದ ರೈತರು ಒಂದು ಮನವಿ ಕೊಟ್ಟಿದ್ದಾರೆ. ನಿಮಗೆ ಯಾವ ಕಡೆಯಿಂದ ಪ್ರೆಷರ್ ಇದೆಯೋ ನಮಗೆ ಗೊತ್ತಿಲ್ಲ. ಒಂದು 7-8 ಹಳ್ಳಿ ಜನ ಇದನ್ನ ವಿರೋಧಿಸಿ ಗ್ರಾಮ ಪಂಚಾಯತಿಯಲ್ಲಿ ನಿರ್ಣಯ ಸಹ ಮಾಡಿದ್ದಾರೆ. ಇದನ್ನು ಈಗೇನಾದ್ರೂ ನೀವು ಅಲಕ್ಷ್ಯ ಮಾಡಿದ್ರೆ ನಾವು ನಿಮಗೆ ಹೇಳ್ತಾ ಇದ್ದೀವಿ, ನೀವು ಜಿಲ್ಲಾಧಿಕಾರಿಗಳಿಗೂ ಕಳಿಸ್ರಿ, AC ಅವರಿಗೆ ಕಳಿಸ್ರಿ, ನಮ್ಮ ತಹಶೀಲ್ದಾರಿಗೂ ಕಳಿಸ್ರಿ. ತಹಶೀಲ್ದಾರ್ ಹತ್ರನೂ ಮಾತಾಡಿದೀವಿ. ಅಧಿಕಾರಿಗಳು ಯಾರ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಇದನ್ನು ಮುಂದುವರ್ಸಿದ್ರೆ ನಾವು ನೆಕ್ಸ್ಟ್ ಪ್ರತಿಭಟನೆ ಬೇರೆ ತರನೇ ಮಾಡ್ತೇವೆ. ನೀವು ನಿಮ್ಮ ಒಳ ಕೂಡ್ಕೊಂಡು ಇದನ್ನ ನಾಲ್ಕು ಕಚೇರಿ ಬೀಗ ಹಾಕಿ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತೈತಿ. ಭಾರಿ ಹುಷಾರಿ, ನಾವು ಒತ್ತಾಯ ಅಲ್ಲ, ಇದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇದನ್ನ ಸ್ವಲ್ಪ ಇವತ್ತಿಂದನೇ ಕಂಟ್ರೋಲ್ ಮಾಡುವಂತ ಕೆಲಸ ಮಾಡ್ರಿ, ಇಲ್ಲ ಉಗ್ರವಾಗಿ ಮತ್ತೆ ನಾವು ಚಳವಳಿ ಮಾಡ್ಬೇಕಾಗ್ತದೆ.
ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಕಾಂಗ್ರೆಸ್ ಮುಖಂಡ, ತಾಲೂಕು ಶಿಕ್ಷಣ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪ ಕಡ್ಲೇರ್ರವರು, ಕಳೆದ 38 ವರ್ಷಗಳಿಂದ ನಾವು ಬಂಗಾರಪ್ಪನವರ ಕುಟುಂಬಕ್ಕೆ ನಮ್ಮ ಜೀವನವನ್ನೇ ಅರ್ಪಣೆ ಮಾಡಿದ್ದೇನೆ. ನಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಅವರ ಬಳಿ ಹೇಳಲು ಹೋದಾಗ ಬೇರೆಯವರ ಮಾತನ್ನ ಕೇಳಿ ನನ್ನನ್ನ ಗೇಟ್ ಪಾಸ್ ಕೊಡಲು ಮುಂದಾಗಿದ್ದಾರೆ ಶಿಕ್ಷಣ ಸಚಿವರು. ನಾನು ಯಾವಾಗಲೂ ಅವರ ಕುಟುಂಬದ ಜೊತೆಗೆ ಇದ್ದೇನೆ ಹೊರತು ನಮಗೆ ಅಧಿಕಾರ ಇಲ್ಲದಿದ್ದಾಗ ಬೇರೆಯವರ ಮನೆ ಬಾಗಿಲಿಗೆ ಎಂದು ಓದವನು ನಾನಲ್ಲ. ನನಗೆ ಈ ರೀತಿಯ ಅವಮಾನ ಮಾಡಿರುವುದು ನನಗೆ ತುಂಬಾ ಬೇಸರ ತಂದಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗ್ರಾಮದಲ್ಲಿ ನಡೀತಕ್ಕಂಥ ಗಣಿಗಾರಿಕೆ ವಿಚಾರದಲ್ಲಿ ಮತ್ತು ಅದರ ಜೊತೆಗೆ ಇತರೆ ಸಮಸ್ಯೆಗಳ ವಿಚಾರದಲ್ಲೂ ಕೂಡ ನಮ್ಮ ನಾಯಕರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವ್ರ ಹತ್ರ ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟು ಮಾತಾಡೋಣ ಅಂತಂತ ವಿಚಾರಕ್ಕೆ ನಾವು ಹೋದಾಗ ಅವರಿಗೆ ಬೇರೆ ವ್ಯಕ್ತಿಗಳು ಅಂದರೆ ಸಹಪಾಠಿಗಳೇ ಮಿಸ್ಗೈಡನ್ನು ಮಾಡ್ಕೊಂಬಿಟ್ಟು ಅವರು ಹೇಳಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಮಿಸ್ಗೈಡು. ಆದರೆ ನಾನು ಹೇಳಿರ್ತಕ್ಕಂಥ ಮಾತನ್ನು ಕೂಡ ಕೇಳ್ದಂಗೆನೆ ನಿಮಗೆ 38 ವರ್ಷ ಸರ್ವೀಸನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ಗಣನೆ ತಗೊಳ್ದಂಗೆ, ಯಾಕಂದ್ರೆ ನಮಗೆ ಬಂಗಾರಪ್ಪ ಸಾಹೇಬರು ನಮಗೆ ಕಲಿಸ್ಕೊಟ್ಟಿದ್ದಾರೆ, ಅವ್ರು ಕಲಿಸ್ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಬಂದಿರತಕ್ಕಂಥವ್ರು. ಅಂಥವ್ರಿಗೆ ಇವರು ಗೇಟ್ ಪಾಸನ್ನು ಕೊಡ್ತೀವಿ ಅಂತ ಅಂದಾಗ ನಮಗೆ ಅಷ್ಟೇ ನೋವು ಕೂಡ ಆಗಿದೆ. 38 ವರ್ಷ ಸೇವೆಯನ್ನು ಸಲ್ಲಿಸಿದ್ದೇವೆ, ಇನ್ನೊಂದು ಮನೆಗೆ ಹೋಗಿಲ್ಲ, ಇನ್ನೊಂದು ಬಾಗಿಲನ್ನು ತಟ್ಟಿಲ್ಲ. ನಿಷ್ಠೆಯಿಂದ, ಪಕ್ಷ ನಿಷ್ಠೆಯಿಂದನೂ ಕೂಡ ನಾವು ಮಾಡಿರ್ತಕ್ಕಂಥವ್ರು. ನನಗೆ ನನ್ನ ಮನೆಯಲ್ಲಿ ಅವತ್ತು ಕೂಡ ಹೇಳಿದ್ರಲ್ಲ, ಅವತ್ತು ಕೂಡ ಅದೇ ಮನೆ, ಇವತ್ತು ಕೂಡ ಅದೇ ಮನೆ. ನಾನು ಸಾರ್ವಜನಿಕ ಫೀಲ್ಡ್ನಲ್ಲಿ ನಾನು 500 ರೂಪಾಯಿಯನ್ನು ಕೂಡ ನಾನು ತಗೊಂಡಿಲ್ಲ ಅಂತಕ್ಕಂಥ ಮಾತನ್ನು ಅವತ್ತು ದೊಡ್ಡ ಸಾಹೇಬರಿದ್ದಾಗಲೂ ಕೂಡ ವೇದಿಕೆ ಮೇಲೆ ಹೇಳಿದ್ದೀನಿ, ಇವತ್ತು ಕೂಡ ನಾನು ವೇದಿಕೆ ಮೇಲೆ ಹೇಳ್ತಾ ಇದ್ದೇನೆ. ಮೊಸಳೆ ಕಣ್ಣೀರನ್ನು ಸುರಿಸಿಸ್ಕೊಂಡು ಇವತ್ತು SC ST ಒಂದು ಓಟನ್ನು ಇವತ್ತು ಅದೇ ಭಾಗದ ಒಂದು SC ST ತಾಲೂಕಿನಲ್ಲಿ ಫಸ್ಟ್ ಓಟ್ ಕೊಟ್ಟಿರ್ತಕ್ಕಂಥ ಈ ಜನರ ಒಂದು ಅಭಿಪ್ರಾಯ ಅನಿಸಿಕೆಗೆ ಅವಕಾಶ ಕೊಡ್ದಂಗೆ ತಮ್ಮದೇ ಆಗಿರ್ತಕ್ಕಂಥ ಯಾವುದೇ ಒಂದು ಲೋಕದಲ್ಲಿ ಅವರಿಗೆ ಅವಮಾನ ಅಪಮಾನ ಮಾಡಿರ್ತಕ್ಕಂಥದ್ದನ್ನ ನಾನು ಸಂಪೂರ್ಣವಾಗಿ ಖಂಡಿಸ್ತೇನೆ ಅಂತಕ್ಕಂಥ ಮಾತನ್ನ.
ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರಾದ ಮಂಜುನಾಥ್ ರವರು ಮಾತನಾಡಿ, ನಾನು ಕಳೆದ 2004ರಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೇನೆ. ನಮ್ಮ ಸ್ಥಳೀಯ ಗ್ರಾಮಗಳಲ್ಲಿ ಅಕ್ರಮ ಗಣಿಗಾರಿಕೆ ಮತ್ತು ನಿವೇಶನಗಳನ್ನ ಕಟ್ಟುತ್ತಿದ್ದಾರೆ, ಅಕ್ರಮವಾಗಿ ಜಮೀನನ್ನ ಮಾರಾಟ ಮಾಡುತ್ತಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವವರ ಕೈಕಾಲ್ ಕಟ್ ಮಾಡಿ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಹೇಳಿ ಕಳಿಸಿದ್ದಾರೆ. ನಮ್ಮಂತ ನಿಷ್ಠಾವಂತ ಕಾರ್ಯಕರ್ತರಿಗೆ ಈ ಸಮಸ್ಯೆಯಾದ್ರೆ ಬೇರೆಯವರ ಸಮಸ್ಯೆಗಳು ಹೇಗೆ ಎಂಬುದು ನಮಗೆ ತಿಳಿಯುತ್ತಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಎಣ್ಣೆ ಕಬ್ಬದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಅಕ್ರಮವಾಗಿ ಮನೆ ಕಟ್ತಾ ಇದ್ದಾರೆ, ಅಕ್ರಮವಾಗಿ ಜಮೀನನ್ನ ಖರೀದಿ ಮಾಡ್ತಾ ಇದ್ದಾರೆ. ಇವಕ್ಕೆಲ್ಲವೂ ಕೂಡ ನಾವು ನ್ಯಾಯ ಕೊಡ್ಸಕ್ ಹೋದಾಗ ಅವನ್ಯಾರು ಇವನ್ಯಾರು ಅವ್ನ ಕೈ ಕಾಲು ಕಟ್ ಮಾಡ್ತೇವೆ ಅಂತ ಮಾನ್ಯ ಮಂತ್ರಿಗಳು ಹೇಳ್ತಾ ಇದ್ದಾರೆ. ನಾವು ಏನ್ ಮಾಡಿದ್ದೀವಿ? ನಾವು ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ, ಮಾನ್ಯ ಮಂತ್ರಿ ಶಿಕ್ಷಣ ಸಚಿವರು ಹೇಳಿದ್ದಾರೆ, ಮಧು ಬಂಗಾರಪ್ಪನವರು. ನಾವೇನ್ ಮಾಡಿದ್ದೀವಿ? ನಾವು ಪಕ್ಷಕ್ಕಾಗಿ ದುಡಿದಿದ್ದೇವೆ, ಪಕ್ಷ ಕಟ್ಟಿದ್ದೇವೆ, ಪಕ್ಷ ಬೆಳೆಸಿದ್ದೇವೆ. ನಾವು 20 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೇವೆ, ಈಗೂ ಪಕ್ಷದಲ್ಲಿದ್ದೇವೆ. ಹಂಗಿದ್ಮೇಲೆ ನಮ್ಗೆ ನ್ಯಾಯ ಸಿಗಬೇಕು. ಗಣಿಗಾರಿಕೆ 4 ಮಂದಿ ಗಣಿಗಾರಿಕೆ 4,000 40,000 ಜನಸಂಖ್ಯೆನ ಹಾಳು ಮಾಡ್ತಾ ಇದ್ದಾರೆ ಮಾನ್ಯ ಮಂತ್ರಿಗಳು. ಆಮೇಲೆ ಅಕ್ರಮವಾಗಿ ಮನೆ ಕಟ್ತಾ ಇದ್ದಾರೆ. 3-4 ಜನ ಉಳ್ಳವರಿಗೆ ಮನೆ ಕಟ್ಟೋದು ಕೊಡೋದು, ಗೋಮಾಳನ ನಿರ್ಗತಿಗೆ ಕೊಡ್ಬೇಕು, ಕಡು ಬಡವರಿಗೆ ಕೊಡ್ಬೇಕು ಮನೆಗಳು ಕಟ್ಟಲಿಕ್ಕೆ. ಉಳ್ಳವರಿಗೆ ಶ್ರೀಮಂತರಿಗೆ ಕೊಡೋದ, ಆಸ್ತಿ ಇದ್ದವರಿಗೆ ಮನೆ ಸರ್ಕಾರದಿಂದ ಸವಲತ್ತು 4 ಜನ ರಕ್ಷಣೆ ಕೊಟ್ಟಿದ್ದಾರೆ ಗಣಿಗಾರಿಕೆ ಇಲಾಖೆಯಿಂದ. ನಾವು ಯಾವ ಕಾರಣಕ್ಕೂ ಇದನ್ನ ಉಗ್ರ ಹೋರಾಟ ಮಾಡ್ತೇವೆ, ದನಕರುಗಳನ್ನ ರೋಡಿಗೆ ತರ್ತೇವೆ, ಸ್ಟ್ರೈಕ್ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಬಂದಾಗ್ಲಿಲ್ಲ ಅಂತಂದ್ರೆ ದನಕರುಗಳನ್ನ ರೋಡಿಗೆ ತಂದ್ಬಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಮಾಡಕ್ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತೇವೆ.
ಜನಪರ ಸೇವೆ ಮಾಡುವ ಹೆಸರಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಾ ಜನರ ಬದುಕು ಜೀವದ ಜೊತೆ ಕ್ರೂರವಾಗಿ ನಡೆದುಕೊಳ್ಳುವ ಕೆಲವು ರಾಜಕಾರಣಿಗಳಿಗೆ ಚುನಾವಣೆ ಸಂದರ್ಭಗಳಲ್ಲಿ ಜನರೇ ಬುದ್ಧಿ ಕಲಿಸಬೇಕೇ ವಿನಃ ಬೇರೆ ಯಾವುದು ಇಂದಿನ ಪರಿಸ್ಥಿತಿಯಲ್ಲಿ ಬೇರೆ ಮಾರ್ಗಗಳಿಲ್ಲ. ಜನರೇ ಎಚ್ಚೆತ್ತುಕೊಳ್ಳಬೇಕು. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು. ಅವರಿಂದ ಉತ್ತಮ ಕಾರ್ಯವೈಖರಿಯನ್ನ ನಿರೀಕ್ಷೆ ಮಾಡಬೇಕು. ಇಲ್ಲವಾದ್ರೆ ಇಂತಹ ಪರಿಸ್ಥಿತಿ ಎದುರಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಟ್ಟಾರೆ ಈ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಈ ಪ್ರತಿಭಟನೆಯಲ್ಲಿ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾವಿರಾರು ರೈತರು ಹಾಗೂ ಕೆಲ ಸಂಘಟನೆಯವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ವಿಜಯಗೌಳಿ, news12 kannada, Soraba.